ತೂಕ ಮಾಡಿ ಹಾಕ್ತಿದ್ದೆ, ಅಷ್ಟು ಮಟ್ಟಕ್ಕಿದ್ದಾನು. ಒಂದು 10 ವರ್ಷ ಅಂತ ಕೃಷಿ ಮಾಡಿದೆ ನಾನು. ಆಮೇಲೆ ಏನಾಯಿತು ಕೇಳಿದ್ರೆ, ನನಗೆ ಈ ಕಾಡಿನ ಬಗ್ಗೆ ಆಸಕ್ತಿ ಸ್ಟಾರ್ಟ್ ಆಯ್ತು. ನನಗೆ ಕಾಡಿನ ಬಗ್ಗೆ ಆಸಕ್ತಿ ಸ್ಟಾರ್ಟ್ ಆದ ಮೇಲೆ ಏನು ಕೇಳಿದರೆ, ನಾನು ಕಾಡುಗಳಲ್ಲಿ ಚಿಂತೆ ಮಾಡೋಕ್ಕೆ ಶುರು ಮಾಡಿದೆ, ನೈಸರ್ಗಿಕ ಅರಣ್ಯಗಳಲ್ಲಿ. ಆವಾಗ ನನಗೆ ನಾವು ಒಂದಿಷ್ಟು ಬದಲಾವಣೆಗಳಾಯ್ತು. ನನಗೇನು ಯಾವುದೋ ವೈಜ್ಞಾನಿಕವಾಗೇನೋ ಯಾವುದೋ ಯೂನಿವರ್ಸಿಟಿನೋ ಇನ್ನೊಂದು ಯಾವುದೋ ನನಗೆ ಕೊಟ್ಟಿರೋದಲ್ಲ. ನನಗೇನಾದರೂ ನಾನು ಈ ಕೃಷಿಗೆ ಬಂದೆ, ನಾನು ಬದಲಾವಣೆ ಆಗಿದ್ದೀನಿ ಅಂತೇಳಿ ಸಂಪೂರ್ಣ ನನಗೆ ಸ್ವಾಭಾವಿಕ ಅರಣ್ಯಗಳೇ ಕಾರಣ. ಮತ್ತು ಯಾವುದೋ ಬುಕ್ಸ್ ಓದಿಯೋ ಇನ್ನೊಂದು ಅವೋ ಇವೋ ಯಾವುದೂ ಇಲ್ಲ. ಅದನ್ನ ಹೋಗಿ ನೋಡಿದಾಗ ಏನು ಕೇಳಿದ್ರೆ ಹೊಸ ಹೊಸ ಚಿಂತೆಗಳು ಸ್ಟಾರ್ಟ್ ಆಯ್ತು. ಈಗ ನಾವೇನು ಅಂತೇಳಿದರೆ, ಈಗ ಸಸ್ಯಗಳನ್ನು ಬೆಳಿತೀವಿ ನಾವು, ಯಾವುದೇ ಸಸ್ಯಗಳನ್ನು ಸಮೇತ ನಾವೇನು ಕೇಳಿ ಸೃಷ್ಟಿ ಮಾಡೋ ಯೋಗ್ಯತೆ ಇಲ್ಲ ನಮಗಿಲ್ಲಿ. ನಮಗೆ ಇಲ್ಲೊಂದು ತಯಾರು ಮಾಡೋಂಥದ್ದು ಇಡೀ ನಿಮಗೇನೋ ಅಷ್ಟು ನಾಸಾ ಸೈಂಟಿಸ್ಟ್ಗಳು ಸೇರ್ಕೊಂಡು, ನಿಮ್ಮ ಪ್ರಪಂಚದಲ್ಲಿರೋ ಅಷ್ಟು ಕೃಷಿ ವಿಜ್ಞಾನಿಗಳು ಎಲ್ಲ ಸೇರ್ಕೊಂಡು ಸಮೇತ ನಿಮ್ಗೇನು ಕೇಳಿದ್ರೆ ಒಂದು ಕಡಲೆ ಬೀಜ ತಯಾರು ಮಾಡೋಂಥ ನಾಲೆಡ್ಜ್ ನಮ್ಗೆ ಇವತ್ತು ಬರಲ್ಲ. ಏನು ಹೇಳಿದ್ರೆ ಸಣ್ಣದೊಂದು ಕಡಲೆ ಬೀಜ ಇಷ್ಟೆಲ್ಲ ನೆವರ್ ಸಾಧ್ಯ ಇಲ್ಲ ಬಿಡಿ, ಇದೆಲ್ಲ ಇದು ಬೇರೆ ಜಗತ್ತಿದೆ. ನಮಗೆ ಒಂದು ಕಡಲೆ ಬೀಜ ತಯಾರು ಮಾಡೋಷ್ಟು ನನ್ನ ಹತ್ರ ಬುದ್ಧಿ ಇಲ್ಲ ಅಂದಾಗ, ನನಗೆ ಆ ಜ್ಞಾನ ಇಲ್ಲ ಅಂದಾಗ, ನಾನು ಇದನ್ನು ಆಳೋದೆಲ್ಲ ಸಾಧ್ಯವೇ ಇಲ್ಲ. ಇದು ಇಷ್ಟು ದೊಡ್ಡ ಜಗತ್ತನ್ನು ಆಳೋಂಥ ಅರ್ಹತೆಗಳಿಲ್ಲ. ಆವಾಗ ನನಗೇನು ಕೇಳಿದ್ರೆ ಆ ಚಿಂತೆಗಳು ಸ್ಟಾರ್ಟ್ ಆದಾಗ ನಾನು ಬೇರೆ ದಿಕ್ಕಿಗೆ ಸಾಗಿದೆ. ನಾನು ಅವಾಗ ಕಾಡುಗಳು ನೋಡಿದಾಗ ಇದಕ್ಕೆ ಯಾರು ಈಗೆಲ್ಲ ನಾವೇನು ಕೇಳಿದ್ರೆ ಯಾವುದನ್ನು ಸೃಷ್ಟಿ ಮಾಡೋಕ್ಕಾಗದಿದ್ದಾಗ ಆ ಸೃಷ್ಟಿಲಿ ಇದ್ದಿದ್ದೇ ನಾನು ಬಯಸ್ತೀವಿ ಅಂದ್ರೆ ಅದ್ರ ಜೊತೆಗೆ ಹೋಗೋದು ಒಳ್ಳೇದಲ್ಲ ಅಂತ ಗೊತ್ತಾಯ್ತು ನನಗೆ. ಆಮೇಲೆ ನನಗೆ ಗೊತ್ತಾಯ್ತು, ನಿಮ್ಮ ಕೃಷಿ ಅಂದರೆ ಹೆಂಗೆ ಅಂತ ಹೇಳಿದರೆ, ನಿಮ್ಮ ನೋಡಿ, ನಾವು ಯಾವುದೂ ಸಸ್ಯಗಳನ್ನು ಸೃಷ್ಟಿ ಮಾಡಿಲ್ಲ, ಯಾವ ವಿಜ್ಞಾನಿನೂ ಸೃಷ್ಟಿ ಮಾಡಿಲ್ಲ, ಸುಳ್ಳು ಹೇಳೋದು ತಿರ್ಚಿದಾನಷ್ಟೇ. ಅದು ಬದಲಾವಣೆ ಏನೋ ಕೇಳಿದರೆ ಸ್ವಾಭಾವಿಕವಾಗಿ ನೀವು ಏನೋ ಅಂದರೆ ಸಂಕರಣ ಅಂದರೆ ಬದಲಾವಣೆ ಅಂತ ಅದಾಗಿದ್ರೆ ಕರೆಕ್ಟ್. ಅದು ಪ್ರಕೃತಿ ತನಗೆ ಬೇಕಾದ ಬದಲಾವಣೆಯನ್ನು ಮಾತ್ರ ಸಂಕರಣ ಮಾಡಿಬಿಟ್ಟು ತದ್ರೂಪ ಇರೋದಿಲ್ಲ ಇಲ್ಲಿ, ಯಾವುದೂ ತದ್ರೂಪ ಇಲ್ಲ ಇಲ್ಲಿ. ಭೂಮಿ ಮೇಲೆ ಅಷ್ಟೂ ಜೀವಿಗಳು ವಿಭಿನ್ನನೇ ಇಲ್ಲಿ, ಸಸ್ಯ ಅನ್ನೋದಲ್ಲ, ಪ್ರಾಣಿಗಳು ಅನ್ನೋದಲ್ಲ, ಎಲ್ಲದೂ ಅದು ತನಗೆ ಬೇಕಾದ ಬದಲಾವಣೆ ತಾನು ಮಾಡುತ್ತೆ, ಅಷ್ಟೇನು ಸಾಕು. ನಾವು ಭಾಳ ನಮ್ಮ ಸ್ವಾರ್ಥಕ್ಕೋಸ್ಕರ ತಿರ್ಚಕ್ಕೆ ಹೋಗ್ಬಿಟ್ರೆ ಅಸ್ತವ್ಯಸ್ತ ಆಗುತ್ತೆ ಅದೆಲ್ಲ ವ್ಯವಸ್ಥೆಗಳು. ಆಮೇಲೆ ನನಗೇನೋ ಗೊತ್ತಾಯ್ತು, ಸಸ್ಯ ಜಗತ್ತಿಲ್ಲದೆ ನಿಮ್ಗೆ ಇಲ್ಲಿ ಪ್ರಾಣಿ ಜಗತ್ತು ಬದುಕಕ್ಕೆ ಬರಲ್ಲ. ನಿಮಗೇನೋ ಸಸ್ಯ ಜಗತ್ತಿಲ್ಲ ಅಂತೇಳಿದ್ರೆ ಈ ಭೂಮಿ ಮೇಲಿರೋಂಥ ಅಷ್ಟು ಜೀವ ಜಗತ್ತು ರಿಮೂವ್ ಆಗುತ್ತೆ, ಸಿಂಹದವರೆಗೂ. ಸಸ್ಯಾಹಾರಿಗಳನ್ನು ತಿಂದರೆ ನಿಮಗೇನೋ ಮಾಂಸಾಹಾರಿಗಳೇನು ಬದುಕೋದು. ಆದರೆ ಇಲ್ಲಿ ಏನಾಗುತ್ತೆ ಅಂತೇಳಿದ್ರೆ, ನಮ್ಮ ಪ್ರಾಣಿ ಜಗತ್ತು ಇಲ್ಲದೆ ಹೋದರೆ ಸಸ್ಯ ಜಗತ್ತು ಬದುಕಬಲ್ದು, ಸಸ್ಯ ಜಗತ್ತಿಲ್ಲದೆ ಪ್ರಾಣಿ ಜಗತ್ತು ಬದುಕೋಕ್ಕಾಗಲ್ಲ. ಅವು ಸ್ಪಷ್ಟವಾಗಿ ನಿಮ್ಗೆ ಗೊತ್ತಾಗತ್ತೆ, ಸಸ್ಯ ಜಗತ್ತು ಭೂಮಿ ಮೇಲೆ ಫಸ್ಟ್ ಬಂತು ಅಂತ ನಮ್ಗಿಂತ ಪೂರ್ವಜರು. ಅದು ಒಂದು ಜೀವ ಜಗತ್ತೇ ನಿಮಗೆ, ಬೇರೆ ವರ್ಗದ ಜೀವ ಅದು. ಅದೇನು ಕೇಳಿದರೆ ನಿಮಗೇನೋ ಅದೇ ಅದೇ ಅದು ಹುಟ್ಟಿದೆ, ಸಾವಿದೆ, ವಂಶಾಭಿವೃದ್ಧಿ ಇದೆ, ಎಲ್ಲವೂ ಇದೆ. ಆದರೆ ಬೇರೆ ವರ್ಗದ ಜೀವ ಜಗತ್ತು ಅದೊಂದು ಅಷ್ಟೇ. ನಿಮಗೆ ಸಸ್ಯ ಜಗತ್ತಿಲ್ಲದೆ ಪ್ರಾಣಿ ಜಗತ್ತನ್ನು ಬದುಕಕ್ಕೆ ಸಾಧ್ಯನೇ ಇಲ್ಲ. ಪ್ರಾಣಿ ಜಗತ್ತು ಇಲ್ಲದೆ ಹೋದರೂ ಸಸ್ಯ ಜಗತ್ತು ಬದುಕಬಲ್ದು ಅಂತೇಳಿದರೆ ನಿಮ್ಮ ಭೂಮಿ ಮೇಲೆ ಫಸ್ಟ್ ಸಸ್ಯ ಜಗತ್ತು ಬಂತು, ನಮಗಿಂತ ಪೂರ್ವಜರವರು ಸಸ್ಯ ಜಗತ್ತು. ಆ ನಂತರ ಬಂದರೆ ನಾವು ಅದನ್ನೇನು ಆಳಕ್ಕಾಗಲ್ಲ. ನಮ್ಮನ್ನು ತಂದಿರೋದು ಅದೇನೇ.
ಸಸ್ಯ ಜಗತ್ತಿಂದನೇ ಬರೋದು ನಿಮಗೆ. ಪ್ರಾಣಿ ಜಗತ್ತು ಎಲ್ಲಿ ಬಂದಿದೆ ಕೇಳಿದರೆ ಸಸ್ಯ ಜಗತ್ತಿಂದನೇ ಬಂದಿರೋದು, ಇಲ್ಲದೇ ಆಗಲ್ಲ. ಅದಕ್ಕೆ ಸಸ್ಯ ಜಗತ್ತು ಭೂಮಿಗೆ ಭಾಳ ಅವಶ್ಯಕತೆ ಇದ್ದಿದ್ದರಿಂದ ಸಸ್ಯ ಜಗತ್ತಿಗೆ ಆದ್ಯತೆಗಳನ್ನು ಭಾಳ ಕೊಟ್ಟಿದೆ. ನೀವು ಕಡ್ದಾಕಿರೋ ಚಿಗುರುತ್ತೆ, ಕಿತ್ತಾಕಿರೋ ಬೇರು ಕೊಡುತ್ತೆ. ಅದಕ್ಕೆ ನಮ್ಮ ಮೈಂಡ್ ಸೆಟ್ಟಲ್ಲಿ ನೋವಿದ್ದಾಗ ನೋವುಗಳೆಲ್ಲ ಕಮ್ಮಿ ಇದೆ. ಒಂದಿಷ್ಟು ವ್ಯವಸ್ಥೆಗಳನ್ನು ಬದಲಾಯಿಸಿಬಿಟ್ಟು ಅದೇನು ಕೇಳಿದರೆ ತೀವ್ರವಾಗಿ ಇಲ್ಲಿ ಬದುಕಂಥ ವ್ಯವಸ್ಥೆಗಳನ್ನು ಸೃಷ್ಟಿ ಮಾಡಿದ್ದು ಪರಿಸರನೇ ಇಟ್ಟಿದೆ. ಅದಕ್ಕೆ ನಾವೇನು ಕೃಷಿ ನಮ್ಗೆ ಹೆಂಗೆ ಶುರುವಾತು ಅಂತ ಹೇಳಿದ್ರೆ ನಿಮಗೇನು ನಾವೇನು ಏನು ಕೇಳಿದ್ರೆ ನಾವು ಮುಂಚೆ ಎಲ್ಲ ಈಗ ನಾನು ನೋಡ್ತೀನಿ ಕಾಡಲ್ಲಿ ನಮ್ಮದು ಮಂಗಗಳಿದ್ದಾವೆ, ವನ್ಯಜೀವಿಗಳು, ಕಾನ್ಕುರಿ ಇದ್ದಾವೆ, ಎಲ್ಲವೂ ಇದ್ದಾವೆ. ಅವೆಲ್ಲ ಏನು ಕೇಳಿದ್ರೆ ಈಗಲೂ ಎಲ್ಲೇ ಅದು ಎಲ್ಲಿ ಸಿಗುತ್ತೋ ಅಲ್ಲಿಗೆ ಹೋಗ್ತವೆ, ತಿಂತವೆ, ಇದ್ದೇನು ಬರ್ತವೆ. ನಾವೇನು ಕೇಳಿದ್ರೆ ನಾವು ಒಂದು ಕಡೆ ವಾಸ ಶುರು ಮಾಡಿದ್ವಿ, ನಾವು ನಾಗರಿಕತೆ ಸ್ಟಾರ್ಟ್ ಆಯ್ತು ನಮಗೆ. ನಾಗರಿಕತೆ ಸ್ಟಾರ್ಟ್ ಆದ ಕೂಡಲೇ ಏನು ಕೇಳಿದ್ರೆ ಗುಂಪು ಮನೆಗಳು ಶುರು ಮಾಡಿದ್ವಿ ನಾವೇನು. ಅವಾಗ ಏನು ಮಾಡಿದ್ವಿ ಅಂತೇಳಿ ಕಾಡಲ್ಲಿ ಸಸ್ಯನೇ ತಂದು ನಮ್ಮ ಮನೆ ಹತ್ರ ಇಟ್ಕೊಂಡ್ವಿ ನಮಗೆ ತಿನ್ನೋಕ್ಕೋಸ್ಕರ. ಅದನ್ನು ಆಮೇಲೆ ಕಮರ್ಷಿಯಲ್ಲು ಅದು ಇದು ಬೇರೆ ಬೇರೆ ಕತೆಗಳೆಲ್ಲ ಆಯ್ತು, ಬೇರೆ ಬೇರೆ ರೂಪಕ್ಕೆ ತಿರುಗ್ತದೆಲ್ಲ ಕೇಳಿದರೆ ನಾವು ಯಾವುದನ್ನು ಸೃಷ್ಟಿ ಮಾಡೇ ಇಲ್ಲ. ಒಂದು ಕಡಲೆ ಬೀಜನೋ ಒಂದು ಹೂವಿನ ಒಂದು ಯಾವುದನ್ನು ಸೃಷ್ಟಿ ಮಾಡಲ್ಲ. ನನಗೆ ಬೇಕಾದ ಸಸ್ಯಗಳನ್ನು ತಂದು ನನ್ನ ಮನೆ ಹತ್ರ ನೆಟ್ಕೊಂಡು ಅದನ್ನೊಂದು ತೋಟ ಅಂದ್ಕೊಂಡೆ. ಹಾರ್ಟಿಕಲ್ಚರ್ ಬಂತು, ತೋಟಗಾರಿಕೆ ಇಲಾಖೆಗಳು ಇವೆಲ್ಲ ಬಿಟ್ಟರೆ ನಿಮಗೆ ಯಾವುದೂ ನಾವೇನು ಸೃಷ್ಟಿ ಮಾಡಿಲ್ಲ. ಅದೇನೋ ಆಮೇಲೆ ಏನು ಕೇಳಿದರೆ ಅದನ್ನು ಬದಲಾವಣೆಗಳನ್ನು ನಾವು ಮಾಡ್ಕೊಂಡ್ವಿ ಅಷ್ಟೇ ಬಿಟ್ಟರೆ ನಿಮ್ಗೆ ಸೃಷ್ಟಿ ಮಾಡಿದ್ದು ಯಾವುದೂ ಇಲ್ಲ. ಅದಕ್ಕೋಸ್ಕರ ನಾವೇನೋ ಕೇಳಿದರೆ ಅದು ಹೆಂಗೆ ನ್ಯಾಚುರಲ್ ಆಗಿದೆ ಅದ್ರ ಜೊತೆಗೆ ಹೋಗೋದು ನಮಗೆ ಭಾಳ ಸೂಕ್ತ.